ಬಟ್ ಇಲ್ಲಿಂದ ಆ ಕಡೆ ರೋಡಿಗೆ ಕನೆಕ್ಷನ್ ಇಲ್ಲ, ಇದು ಕನೆಕ್ಷನ್ ಇಲ್ಲ ರೋಡಿಗೆ, ಆ ರೋಡಿಗೆ. ಹಾಂ, ನಮ್ಮ ಜಮೀನು ಕನೆಕ್ಷನ್ ಇಲ್ಲ, ನಮ್ಮ ಜಮೀನು ಇಲ್ಲಿಗೆ ಲಾಸ್ಟ್. ದೇವಸ್ಥಾನ ಅಲ್ಲ, ಯಾರೋ ಏನೋ ಮಾಡ್ತಿದ್ದಾರೆ. ನಾವು ಹಂಗೆ ಬಂದ್ವಲ್ಲ, ಅಲ್ಲಿಂದ ಬಂದ್ವಲ್ಲ, ಒಂದೆರಡು ದಿವಸ ಓಡಾಡಿದ್ರೆ ಗ್ಯಾಪ್ನೇ ಇರ್ತತೆ, ಇಲ್ಲ ಮರ್ತಾ ಬರ್ತೈತೆ.
ನೋಡಿ, ದೇವಸ್ಥಾನಕ್ಕೆ ಅವಾಗ ಅದು ಗೊತ್ತಾಳಿಂದ ಬಂದಿಲ್ಲ, ಇವತ್ತು ಬಂದಿ ನಾನು.
ಹಾಂ.
ನಂಗೆ ಯೋಗ ಬೇಕು. ಹಾಂ, ದೇವ್ರು ಇಟ್ಕೊಳ್ಳೋಣ, ಫೋಟೋ ಹೊಡ್ಕೊಳ್ಳೋಣ.
ಹಾಂ. ಹಾಂ.
ನಿಮ್ಮ ದೇವ್ರು ನೋಡ್ಬೋದಾ? ನಮ್ಮ ಗದ್ದೆ ದೇವರು ಅಂತ.
ನಾನೇನು ಪೂಜೆ ಮಾಡಲ್ಲ.
ಪೂಜೆ ಮಾಡಲಿ ಅಷ್ಟೇ, ನಮ್ಮ ಗದ್ದೆ ಜಮೀನ ದೇವಸ್ಥಾನ ಅಂತ ಗೊತ್ತಾಗ್ತಿದ್ದ ನಿನಗೆ?
ಹ್ಞೂ. ಹ್ಞೂ, ಬರೀ ಬೇಗ ಬೇಗ ಹೋಗೋಣ. 2% ಇತ್ತು ಬ್ಯಾಟ್ರಿ.
ಮಳೆ ಬರ್ತಿತ್ತೆ, ಮಳೆ ಸ್ಟಾರ್ಟ್ ಆಗಿತ್ತು.
ಹ್ಞೂ. ಮಳೆಗಿಂತ ಬ್ಯಾಟ್ರಿ ಲೋ ಆಗ್ಬಿಡ್ತಂತ, ರೆಕಾರ್ಡ್ ಆಗಲ್ಲ ವಿಡಿಯೋ.
ಆಗ್ತಾ ಇಲ್ಲ.
ಇಲ್ಲ, ಆಗ್ತಾಯಿದೆ, ಈಗ ಆಗ್ತಾಯಿದೆ.
ಹಾಂ,
ಮತ್ತು ಆಮೇಲೆ ರೆಕಾರ್ಡ್ ಆಗಲ್ಲ. ಫುಲ್ ಲೋ ಆಗ್ಬಿಟ್ಟು ಆಫ್ ಆಗ್ಬಿಡ್ತು ಅಂದರೆ.
ಹಂಗೆ ಬಾ ಆದಷ್ಟು.
ಹಾಂ, ಇಲ್ಲಿ ಮುಗೀತಲ್ಲ, ದೇವಸ್ಥಾನದಿಂದ ಈಚೆಗೆ ಮುಗೀತು. ಹ್ಞೂ, ದೇವಸ್ಥಾನದಿಂದ ಈಚೆಗೆ. ಓಕೆ, ಈಚೆಗೆ ಈಚೆಗೆ ಈಚೆ ನಮ್ಮದು. ಈ ಕಡೆ ಬಲಗಡೆ ಯಾರ್ದು? ಈ ಕಡೆ ಹಂದಿಗೊಡ್ರದು. ಅವರು ಏನು ಮಾಡಿಲ್ಲ, ಇದ್ರ ಮೇಲೆ ಮಾಡೋದು. ಹಾಂ, ಅಯ್ಯೋ, ನನ್ನ ಕಾಲು ಚೆನ್ನಾಗಿ ಒಳಗಡೆ ಹೋಗತ್ತೆ. ನನ್ನ ಕಾಲು ಇಟ್ಟರೆ ಸಾಕು, ಹಂಗೆ ಕಸ್ ಅಂತ ಒಳಗಡೆ ಹೋಗುತ್ತೆ. ಪಚ್ಕ ಪಚ್ಕ ಪಚ್ಕ. ಆ. ಹ್ಞೂ.
ಯಪ್ಪ, ಎಂಥ ಡೇಂಜರ್ ಅಲ್ಲ ಇಲ್ಲಿ. ಹಾಗೆ ಇತ್ತು ಅಂದರೆ ಎಂಥ ಡೇಂಜರ್ ಅಲ್ಲ ಇಲ್ಲಿ. ಆ ಹುಲ್ಲೊಳಗಡೆ ಇತ್ತು ಅಂದರೆ ಏನು ಮಾಡೋದು? ಹಾ, ಹುಲ್ಲೊಳಗಡೆ ಇರಲ್ಲ. ಇತ್ತು ಅಂದರೆ ಗೋವಿಂದ.
ನಿಧಾನ ಬಾ. ಬಾ ಅಲ್ಲೇ ಬಾ, ಇಳಿ ತೊಳ್ಕೊಂಡು ಕಾಲು. ಇಲ್ಲಿ ಬಾ, ಹಿಂಗ್ ಬಾ, ಈ ಕಡೆ ಬಾ.
ಹಿಂಗೇನಾ? ಆಹಾ,
ಮೊಬೈಲ್ ಬಿಡ್ಸ್ಕೊಂಡಿಯಾ ನೀನ್?
ನಾನು ಬಿದ್ದರೆ ತಗೊಬಿಡ್ಬೋದು.
ಹಿಂಗ್ ಬರೋಣ, ಇಲ್ಲಿ ಬಾ, ಹೇಳಿ ಹಿಂಗ್ ಬಾ, ಹಿಂಗ್ ಬಾ.
ಇಲ್ಲ ಅಲ್ಲಿಂದಲ್ಲ ಗೊತ್ತೇ ಆಗಲ್ಲ.
ಪಾತಾಳಕ್ಕೆ ಹೋಗ್ಬಿಡ್ತೀಯನಪ್ಪ. ಹಾ ಬಾ ಇಲ್ಲಿ, ಇಲ್ಲಿ ಬಾ, ನಾ ಹಿಡ್ಕೊಂತೀನಿ ಬಾ. ಮೊಬೈಲ್ ಗಟ್ಟಿ ಇಟ್ಕ. ನಿಧಾನ ನಿಧಾನ.
ಅಯ್ಯೋ, ತೊಡೆ ತೊಡೆ ತನಕ ಹೋಯ್ತು.
ನಡಿ
ತೊಡೆ ತನಕ, ಮಂಡಿಗಿಂತ
ನಡಿ ಒಳಗೆ.
ಅಲ್ಲ, ಇಲ್ಲಿ ತನಕ ಹೋಗ್ಬರ್ತಲ್ರಿ.
ಉದ್ದ ಐತಲ್ಲ ಅಲ್ಲಿ.
ಹಾ
ಇದು ಬಂತು ನಿಮ್ದು.
ಹಾಂ, ಇದು ಅದೇ ಆ ದೇವಸ್ಥಾನದಿಂದ ಇಲ್ಲಿ ಕಂಟಿನ್ಯೂ ಆಗ್ತಿದೆ.
ಬರ್ತಿರಲ್ಲ, ಬರ್ತೀರಿ ಹಿಂಗೆ.
ಹಾಂ, ಎಡಗಡೆಗೆ.
ಈ ಕಡೆ
ಹಾಂ, ಅದಕ್ಕೆ ನೀವು ಅಲ್ಲಿ ಮಧ್ಯದಲ್ಲಿ ಕರ್ಕೊಂಬಂದಿದ್ದಲ್ಲ.
ಇಡೀ ವಿಡಿಯೋ ಆಗ್ಬೇಕಲ್ಲ.
ಹಾಂ, ವೀಡಿಯೋ ಚೆನ್ನಾಗಾಗಲಿ ಅಂತ ಅಲ್ಲಿ ಮಧ್ಯದಲ್ಲಿ ಕರ್ಕೊಂಬಂದಿದ್ದು. ಎಮ್ಮೆ ಕರೀತೈತೆ ಯಾರಿಗೋ ಹಸು ಹತ್ರ. ಹಾಂ, ಓ
ನೋಡಕ್ಕಾದ್ರೆ ಅಲ್ಲೇ ನೋಡ್ಬೋದು ಅಕ್ಕಂದು.
ಹಾಂ, ಸಟಾಪಟ ಐತಲ್ಲ.
ನಂಗೇನು ಸರಿಯಾದ ನಂಬರ್ ಬಂದ್ರೆ ಹಂಗೆ ಇರೋದು.
ಹ್ಞೂ
ಕೆಲಸ ಮಾಡಿದ್ರೆ ಹಿಂಗೆ ಬರೋದು.
ಹ್ಞೂ
ಊರು ಉಸ್ತುವಾರಿ ಆದ್ರೆ ಗೊತ್ತಾಗ್ಬಿಡ್ತದೆ, ರೈಲ್ವೆ ಮನೆ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ. ಆಹಾ, ಮುಳ್ಳು.
ಲಾಸ್ಟ್.
ಮುಳ್ಳೈತೆ, ತುಳಿದ್ಬಿಟ್ಟು ಅಲ್ಲಿ ಮುಳ್ಳೈತದು.
ಹ್ಞೂ.
ಅದು ಮುಡ್ಚ್ಕೊಂಡೈತೆ. ಸಾಯಂಕಾಲ ಆಯ್ತಲ್ಲ, ಮುಡ್ಚ್ಕೊಂಡ್ಬಿಡಿತು ನೋಡಿ ಮುಳ್ಳದು.
ಇದಾ?
ಈ ಗಿಡ.
ಇದು?
ಹಾಂ, ಅದು ಮುಳ್ಳು ದಾಟು.
ಅಯ್ಯೋ.
ಅದು ಮುಡ್ಚ್ಕೊಂಡೈತೆ ಮುಳ್ಳು, ಕಾಣಲ್ಲ.
ಹ್ಞೂ.
ಇಲ್ಲಿ ಮುಗೀತು ಲಾಸ್ಟ್.
ಇಲ್ಲೇ ಮುಗೀತು.
ಹಾಂ, ಇಲ್ಲಿ ಎಂಡ್ ಆತು ನಿಮ್ದು.
ಇಲ್ಲಿಂದ ಹಿಂಗೆ ಮುಂದೆ
ಹಾಂ, ಇದೇ ಲಾಸ್ಟ್.
ಅಲ್ಲ?
ಎಂಡ್.
ಹಾಂ, ಅದೇ ಈ ಎಡ್ಜಲ್ಲೇ ಮುಂದುವರಿಯುತ್ತೆ ಈಗ.
ಹಾಂ ಹಾಂ, ಮುಗೀತು ಅಲ್ಲಿಗೆ.
ಹಾಂ ಹಾಂ ಹಾಂ.
ಇನ್ನು ಕತ್ತಿ ಐತೆ, ಹುಷಾರಿಲ್ಲ. ಕತ್ತಿ ಐತೆ ನೋಡಿ ಕಾಲಾಗ.
ಓ.
ನೋಡಿ, ಹಾವು ಇಲ್ಲೇ ಎಡೆ ಐತೆ ನನಗೆ.
ಹಾಂ, ಎಲ್ಲೈತಂತಿ?
ನಾಗರಾವು. ಆ ಕಾಲಾಗೈತೆ ನೋಡೋಣ, ಕಾಲಾಗೆ ತುಳ್ದಿ ದೊಡ್ಡಾಗಿತ್ತು ನೋಡು. ಬಾ, ಮುಂದಕ್ಕೆ ಪಾಸ್ ಆತ್ ಬಾ, ಮುಂದಕ್ಕೆ ಆಗ್ತದೆ.
ಹ್ಞೂ.
ಇಲ್ಲಿಗೆ ಎಂಡ್ ಆತು ನಿಮ್ದು. ಈ ಮರ ಹಾಂ, ಇಲ್ಲೇ ಇದ್ದಿದ್ದು ಹಾವು ನಾಗರಾವು.
ಈ ಕಡೆ ಸೈಡು ಈಗ. ಹ್ಞೂ, ಇದ್ರ ಎಡವಾಗಕ್ಕೆ.
ಈ ಕಡೆನೇ ಇದ್ದಿದ್ದು ಹಾವು.
ಹ್ಞೂ.
ಇಟ್ಲ ಬಾ, ಅಲ್ಲ ಉದೈತೆ ಹುತ್ತ.
ಹುತ್ತಾಯ್ತಾ ಇಲ್ಲಿ?
ಇದೆಲ್ಲ ಕಾಣ್ತಿತ್ತಲ್ಲ ಅದು.
ಅದು ಹುತ್ತಾನ ಅದು?
ಹಾಂ, ಹಾವು ಹಾವು ಮಕ್ಕಂತಿತ್ತು.
ಓ
ಮನೆ, ಹಾವಿನ ಮನೆ ಅದು.
ಓ, ಇದು ಆ ಸಣ್ಣ ಕೈಯ ಒಂದು ಇದು ಕಾಣಿಸ್ತೈತಲ್ಲ ಅದು.
ಹಾಂ ಹಾಂ, ಹಾವಿನ ಹುತ್ತ, ಹಾವಿನ ಮನೆ ಅದು.
ಹಾಂ
ಅದ್ರಾಗೆ ಸೇರ್ಕೊಳ ಹಾವುಗಳು.
ಹಾಂ.
ಈಗ ಅಲ್ಲೇ ನೋಡ್ಬೋದಾ ನೀ? ಇಲ್ಲಿ ಕೆಸರನ್ನ ಬರೋಕ್ಕಿಂತ ಬಾ, ನಡೀಬೋದು, ಏನೂ ಹಾಕಿಲ್ಲ ಬಾ.
ಇದ್ರ ಮೇಲೆ ನಡಿಬೋದಲ್ಲ, ಏನು ಗಿಡ ಹಾಕಿಲ್ಲಲ್ಲ ಇಲ್ಲಿ.
ಈಗ ಅಲ್ಲೇ ಬಾ, ಇಲ್ಲಿ ಕಾಲ್ತಪ್ಪ, ಇಲ್ಲಿ ಕೆಸರಾಗಿ ಕಾಲು ಸೂಪರ್ ಹಾಕಣ.
ಹ್ಞೂ.
ಇಲ್ಲಿ ಮುಗೀತು.
ನಾನು ಕಾಲು ಸರಿಗೆ ತೊಳ್ಕೊಬೇಕು, ನಾನು ಕಾಲು ಸರಿಗೆ ತೊಳ್ಕೊಬೇಕು.
ಹಾಂ,
ಅಲ್ಲಿ ಬೋರಲ್ಲಿ ತೊಳ್ಕೊಳ್ಳೋಣ.
ಏ ಅಲ್ಲಿ ಮತ್ತೆ ಕೆಸರಾಗ್ತೈತೆ. ಇಲ್ಲೇ ತೊಳ್ಕ, ಇಲ್ಲೇ ಒಳ್ಳೇದು. ಇಲ್ಲೇ ತೊಳ್ಕ ಹೇಳ್ತೀನಿ, ಇಲ್ಲೇ ಚೆನ್ನಾಗಿ ನೀರು.
ಹ್ಞೂ
ಮೊಬೈಲ್ ತಮ್ಮ ಇಲ್ಲಿ ಜೋಬ್ನ ಹಿಡ್ಕೊಂತೀಯಾ?
ಹ್ಞೂ, ಕೈ ಒರೆಸ್ಕೊಳ್ರಿ.
ವಿಡಿಯೋ ಆತಲ್ಲ, ಆಗಿತ್ತಾ?
ಇಲ್ಲ ಇಲ್ಲ, ಆಗ್ತೈತೆ.
ಹಾಂ,
ಇನ್ನು ನಾನು ಅಲ್ಲಿಗೆ ಹೋಗಿ ರೀಚ್ ಆಗೋ ತನಕ ಆಗತ್ತೆ.
ಹೌದಾ? ಹ್ಞೂ, ಸರಿ ಬಾ. ಹ್ಞೂ, ಕಾಲು ತೊಳ್ಕ ನೀನು, ಕಾಲು ತೊಳ್ಕೊಳೋದು ತೋರಿಸ್ತೈತೆ. ಚಡ್ಡಿ ಒರ್ಸ್ಕ ಮ್ಯಾಲೆ ಒಂಚೂರು ಕೆಸರಾಗಿರಂಗೈತೆ ನೋಡಿ ಹಿಂದ್ಗಡೆ. ಹಿಂದ್ಗಡೆ ಹಂಗೆ ಕೈಯಾಗೆ ಒರ್ಸ್ಕ ಸಾಕು, ನೆನ್ಸ್ಕೊಂಬೇಡ. ಹ್ಞೂ, ಅದೇ ಹಂಗೆ ಸ್ವಲ್ಪ ಇದಾಗೈತೆ ಬಿಡು, ಏನಾಗಲ್ಲ. ಅಲ್ಲೇ ನೋಡ್ಬೋದಪ್ಪ ನೀನು, ಇಲ್ಲಿ ಕೆಸರನ್ನ ಬರ್ತೀಯ.
ಹಾಂ,
ಹಾಂ, ಅಲ್ಲಿ ಮನೆಗೆ ನೋಡ್ಬೋದು ನೀನು.
ಇಷ್ಟು ಕೊಳೆ ಇದ್ದೇ ಇರುತ್ತಲ್ಲ.
ಹಾಂ, ನಿಮ್ಮ ಅಮ್ಮಗೂ ತೋರಿಸ್ಬೋದಾ? ನಮ್ಮ ಜಮೀನಿಗೆ ಹೋಗಿದ್ದೆ, ವಿಡಿಯೋ ಮಾಡ್ಕೊಂಬಂದಿನಿ ಅಕ್ಕ ಸ್ಲಿಪ್ಪರು. ಹಾಂ, ನಿಮ್ಮ ಅಮ್ಮಗೂ ತೋರಿಸ್ಬೋದಾ? ಅಮ್ಮ ಜಮೀನಿಗೆ ಹೋಗಿದ್ದೆ ನೋಡು, ನಮ್ಮ ದೇವಸ್ಥಾನ ಐತಿ ಇಲ್ಲಿ, ನಮ್ಮದು ಜಮೀನು ಐತಿ ಇಲ್ಲಿ ತನಕ ಐತೆ. ನಿಮ್ಮ ಅಮ್ಮನ ನೋಡ್ತೈತಾ? ಹಾಂ, ನಿಮ್ಮಮ್ಮ ಯಾವಾಗಲೂ ಬಂದಿಲ್ಲ ಇಲ್ಲಿಗಲ್ಲ. ನಿಧಾನ ನಿಧಾನ ಅಣ್ಣ, ರೇ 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 ಸ್ಕಿ ನಿಧಾನ.
ಅದುಂಬ ಕೆಳಗಿಂದ. ಅಯ್ಯ, ಹಂಗೆ ದಾಟಬಾರ್ದು. ಇದು ಅದುಂಬಕ್ ಹಿಂಗೆ.
ಹಾಂ.
ಅದ್ಮಿ ಬರ ಹೊಡಿತಾ ತಲೆಗೆ.
ಸ್ವಲ್ಪ.
ಅಯ್ಯೋ, ನಾನು ನಿನಗೆ ಹೇಳಿಲ್ಲ ಬರ್ತೀಯಾ ಅಂತ ಹೇಳಿ.
ಹಾಂ, ಇರಲಿ ಇರಲಿ, ಏನಾಗಲ್ಲ. ಒಂದೆರಡು ಸರಿ ತಾಗೋದು ನೆಕ್ಸ್ಟ್ ಸರಿ.
ತಂತಿಯಲ್ಲ ಅದು, ತಂತಿಯಲ್ಲ ಅದು.
ಹಾಂ.
ಅದುಂಬಕು, ಅದು ಮಿಡ್ಕೊಂಬೇಕು ಕೆಳಗಿಂದ.
ಹಾಂ.
ಕೆಳಗಿಂದ ಅದು ಮಿಡ್ಕಂದ್ರೆ ದಾಟ್ಬೋದು ನೀನು.
ಹಾಂ. ಇದೇನು ಮೆತ್ತಗೈತೆ ಮಣ್ಣು, ಹುಳು ಮಾಡಿರಾ?
ಟ್ರ್ಯಾಕ್ಟರ್ ಬಿಡ್ತಿರಲ್ಲ, ಲೂಸ್ ಐತಿ.
ಹಾಂ.
ಇದು ರಾಗಿ ಮಾಡ್ತೀವಿ.
ಹ್ಞೂ. ಮೇಲ್ಗಡೆ ಹಂಗೆ ಬೀಜ ಬೀಜ ಹಾಕ್ತೀರಾ?
ಇಲ್ಲ, ನೆಟ್ಟಿ ಮಾಡೋದು.
ನಟ್ಟಿ ಮಾಡ್ತೀರಾ?
ಸಸಿ ಹಾಕಿ ಕಿತ್ತಿ ಹಚ್ಚೋದು.
ಹಾಂ. ಓ.
ಈ ಥರ ಸಸಿ ಹಾಕ್ತೀರಿ ಹಿಂಗೆ.
ಹಾಂ.
ಈ ಥರ ಕಿತ್ಬಿಟ್ಟು ಹಚ್ಚೋದು.
ಹಾಂ. ಹಾಂ. ಒಂದು ಸರಿ ಮಾಡಬೇಕು, ಮಜಾ ಬರುತ್ತೆ.
ಹಾಂ, ಏನು?
ಜಮೀನು.
ಏ, ಭಾಳ ಖರ್ಚು ಬರ್ತೈತಣ.
ಹಾಂ.
ಖರ್ಚು ಭಾಳ ಬರ್ತೈತೆ.
ಹಾಂ.
ನಾವೊಂದು ಸ್ವಲ್ಪ ಮಾಡಬೇಕು, ಎಲ್ಲ ಕೂಲಿ ಮೇಲೆ ಮಾಡಿದ್ರೆ ಏನೂ ಉಳಿಯಲ್ಲ.
ಹಾಂ. ಹಾಂ.
ನಾವೊಂದು ಸ್ವಲ್ಪ ಮಾಡಬೇಕು.
ಹಾಂ.
ನಾವು ಹಿಂಗೆ ಗೊಬ್ಬರ, ಔಷಧಿ, ಬದ ಗಿದ ಎಲ್ಲ ನಾವು ಮಾಡ್ಕೊಂಡ್ರೆ ಉಳಿತೈತೆ.
ಹಾಂ. ಹಾಂ.
ಗೊಬ್ಬರ ಹಾಕೋಕ್ಕೂ ಕೂಲಿ, ಎಲ್ಲರಿಗೂ ಕೂಲಿ ಅಂದರೆ ಏನು?
ಹಾಂ. ಹಾಂ.
ಏ ಸೀದಾಪ, ಏ ಗೊಬ್ಬರ ಆಯ್ತು, ಸ್ವಲ್ಪ ಹಾಕ್ತಿ ಅತ್ಲಾಗೆ. ಸ್ವಲ್ಪ ಗಿಡ ಹಾಕ್ತಿ ಅಲ್ಲ ಒಂದು ಸ್ವಲ್ಪ.
ಹ್ಞೂ.
ಅವ್ನು ಮುಳುಗ ಗಿಡ ತೆಗೆದು ಹಂಗೆ ಇದ್ದವು.
ಹಾಂ.
ಇವತ್ತು ಅಷ್ಟೇ ಹೇಳ, ಅವತ್ತು 100 ತಂದಿದ್ದೆ. ಹಂಗೆ ಇದ್ದು ಮನೆಗೆ ಹಂಗೆ ಇದ್ದು. ಇವತ್ತು ಮಳೆ ಬೈ ಚೆನ್ನಾತ, ನಾನು ನೀರು ಒಯ್ದು ಹಚ್ಚಕ್ಕಾಯ್ತವು. ನೀರು ಚೆನ್ನಾತ.